ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಜೀರಿಗೆ ಮತ್ತು ಬಿಳಿ ಕಾಗದ ಹಾಳೆ, ಹೌದಾ, ಶತ್ರುನಾಶ ಶತ್ರುನಾಶ ತಂತ್ರ, ಕೆಲವೇ ಕ್ಷಣದಲ್ಲಿ ಶತ್ರುನಾಶ. ತಪ್ಪದೇ ಈ ವಿಡಿಯೋ ನೋಡಿ ವೀಕ್ಷಕರೇ. ವೀಕ್ಷಕರೇ, ಬಿಳಿ ಹಾಳೆ ಬಿಳಿ ಹಾಳೆ ಮೇಲೆ ಜೀರಿಗೆ, ನಿಮಗೆ ಸ್ಕ್ರೀನ್ ಮೇಲೆ ಏನು ಕಾಣ್ತದೆ ಕಾಣ್ತದೆ ವೀಕ್ಷಕರೇ, ಆ ರೀತಿ ಒಂದು ಜೀರಿಗೆ ಒಂದು ಹಾಕಬೇಕು. ಚೌಕ ಅಂದರೆ ವೃತ್ತಾಕಾರವನ್ನು ಮಾಡಬೇಕು. ಹ್ಞೂ ಮಾಡಿಬಿಟ್ಟು ನೀವು ಆ ಜೀರಿಗೆ ಒಳಗಡೆ, ಅಂದರೆ ಮೊದಲು ಬಿಳಿ ಹಾಳೆ, ಬಿಳಿ ಹಾಳೆ ಮೇಲೆ ಅವನು ಶತ್ರುವಿನ ಹೆಸರು ಬರೀಬೇಕು. ಶತ್ರುವಿನ ಹೆಸರು ಬರೆದುಬಿಟ್ಟು ಆ ಹೆಸರಿನ ಮೇಲೆ ಈ ಒಂದು ಜೀರಿಗೆ ಒಂದು ನಿಮ್ಮ ಕೈ ಮುಷ್ಟಿಯಷ್ಟು ಜೀರಿಗೆಯನ್ನು ಹಾಕಬೇಕು. ಹಾಕಿಬಿಟ್ಟು ನೀವು ಅದರ ಮೇಲೆ ಒಂದು ಇದು ಇಡಬೇಕು, ಬಿಳಿ ಕರ್ಪೂರ ಇಡಬೇಕು. ಕರ್ಪೂರ ಕರ್ಪೂರ ಇಟ್ಟು ಕರ್ಪೂರದ ಮೇಲೆ ಬೆಂಕಿ ಹಚ್ಚಿ ಸುಟ್ಟರೆ ವೀಕ್ಷಕರೇ, ಆ ಒಂದು ಆ ಅವನ ಹೆಸರು ಸುಡುತ್ತೆ, ಆ ಜೀರಿಗೆ ಸುಡುತ್ತೆ. ಅವೆಲ್ಲ ಕೆಲವೇ ಕ್ಷಣದಲ್ಲಿ ಸುಟ್ಟರೆ ವೀಕ್ಷಕರೇ, ನಿಮ್ಮ ಶತ್ರು ನಿಮಗೆ ನಾಶ ಆದಂಗೆ ವೀಕ್ಷಕರೇ. ಅಂದರೆ ಆ ಜೀರಿಗೆ, ಬಿಳಿ ಕಾಗದ ಮತ್ತು ಹೆಸರು ಕರ್ಪೂರ, ಕರ್ಪೂರ ಹಚ್ಚಿದ್ರೆ ಸಾಕು ವೀಕ್ಷಕರೇ, ಜೀರಿಗೆ ಸುಡುತ್ತೆ, ಬಿಳಿ ಕಾಗದ ಸುಡುತ್ತೆ. ಸಂಪೂರ್ಣವಾಗಿ ಒಂದು ಒಂದೇ ಒಂದೇ ಒಂದು ಜೀರಿಗೆ ಜೀರಿಗೆಯನ್ನು ಉಳಿದಾಗಿ ಸುಟ್ಟರೆ ವೀಕ್ಷಕರೇ, ನಿಮ್ಮ ಶತ್ರು ನಿಮ್ಮ ಪಾಲಿಗೆ ಸತ್ತ ಹಾಗೆ. ಇಲ್ಲಪ್ಪ, ಇದು ಕೆಲಸ ನಂಗೆ ಮಾಡೋಕ್ಕಾಗಿಲ್ಲಪ್ಪ, ಇದರಲ್ಲಿ ಒಂದೆರಡು ಜಿ ಒಂದೆರಡು ಇದು ಜೀರಿಗೆಗಳು ಇನ್ನೂ ಇನ್ನೂ ಸುಟ್ಟಿಲ್ಲ, ಹಾಗೆ ಇದೆ ಅಂದರೆ ವೀಕ್ಷಕರೇ, ನಿಮಗೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿಗೆ ಹತ್ರ ಕಾಲ್ ಮಾಡಿ ವೀಕ್ಷಕರೇ, ಅವರು ನಿಮಗೆ ನೇರವಾಗಿ ಪರಿಹಾರ ಮಾಡಿಕೊಡ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಕೆಲಸ ಯಾವಾಗ ಮಾಡ್ಬೇಕಂದ್ರೆ ವೀಕ್ಷಕರೇ, ಇದು ಕೆಲಸ ರಾತ್ರಿ ಮಾಡಿ ತಪ್ಪದೆ. ಎಷ್ಟು ಗಂಟೆಗೆ ಅಂದರೆ ಹತ್ತು ಗಂಟೆ ಮೇಲೆ ಮಾಡಿ, ತುಂಬ ಒಳ್ಳೆಯದು. ಅಂದರೆ ಯಾವ ವಾರ ಅಂದರೆ ವೀಕ್ಷಕರೇ, ಸೋಮವಾರ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ ಸೋಮವಾರ. ಹೌದಾ? ಈ ಕೆಲಸ ಮಾಡುವಾಗ ನೀವು ಮೈ ಮೇಲೆ ಏನು ಇರಬೇಕಂದ್ರೆ ಒಂದೇ ಒಂದು ಬಟ್ಟೆ, ಅಂದರೆ ಸ್ತ್ರೀಯ ಸ್ತ್ರೀ ಮಾಡೋ ಕೆಲಸ ಅಲ್ಲಿದು, ಪುರುಷ ಅಂದರೆ ಒಂದು ಪಂಚೆ ಧರಿಸಬೇಕು. ಹೌದಾ? ಮೈ ಮೇಲೆ ಬಟ್ಟೆ ಧರಿಸಬಾರ್ದು, ಒಂದು ಶರ್ಟ್ ಆಗಿರ್ಬೋದು, ಬನಿಯನ್ ಆಗಿರ್ಬೋದು, ಇನ್ನೊಂದು ಧರಿಸಬಾರ್ದು, ಒಟ್ಟೆ ಪಂಚೆ ಮೇಲೆ ಇರಬೇಕು ವೀಕ್ಷಕರೇ. ಹಾಗೆಯೇ ಈ ಕೆಲಸದಲ್ಲಿ ನೀವು ಒಂದು ಉಪಯೋಗ ಮಾಡಬೇಕು. ಏನಪ್ಪ ಅಂದರೆ ಗೋಮೂತ್ರವನ್ನು ನಿಮ್ಮ ನಿಮ್ಮ ಮನೆಯ ಮೂಲೆ ಮೂಲೆಗೂ ಸಿಡಿಸಬೇಕು. ಇಷ್ಟೇ ಮಾಡಿ ವೀಕ್ಷಕರೇ, ನಿಮ್ಮ ಶತ್ರು ನಿಮ್ಮ ತಂಟೆಗೆ ಬರಲ್ಲ. ನೀವು ಪಾಡಿಗೆ ನೀವು ಇರ್ತೀರ, ಅವನ ಪಾಡಿಗೆ ಅವನು ಇರ್ತಾರೆ. ಮುಂದೆ ನಿಮಗೆ ಸುಖದಲ್ಲಿ ಸುಖ, ಸಂತೋಷ, ಆನಂದ, ದುಃಖ ಎಲ್ಲ ಸಿಗುತ್ತೆ ವೀಕ್ಷಕರೇ. ಹೌದಾ? ಇದು ಕೆಲಸ ಮಾಡುವಾಗ ಹೇಳಿದನಲ್ಲ, ಗೋಮೂತ್ರನ ಮನೆಯ ಮೂಲೆ ಮೂಲೆಗೂ ಸಿಡಿಸಿ ಸಾಕು. ಹೌದಾ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕರೆ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕಾಲ್ ಮಾಡಿ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.